ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv. ನಾನು ಕೀರ್ತಿ ಶೆಟ್ಟಿ. ಅಡಿಕೆ ವ್ಯಾಪಾರದಲ್ಲಿ ಗರಿಷ್ಠ ಟೆಂಡರ್ ಮೊತ್ತವನ್ನು ಘೋಷಣೆ ಮಾಡದೆ yallapura tss ಶಾಖೆಯ ಸಿಬ್ಬಂದಿಗಳು ಮತ್ತು ವ್ಯಾಪಾರಸ್ಥರು ಶಾಮೀಲಾಗಿ ಕಡಿಮೆ ಮೊತ್ತದ ಟೆಂಡರ್ಗೆ ಅಡಿಕೆ ಖರೀದಿ ಮಾಡಿ ರೈತರಿಗೆ ಲಕ್ಷಾಂತರ ರೂಪಾಯಿ ಘಟನೆ ಈಗ ಬೆಳಕಿಗೆ ಬಂದಿದೆ.
ಘಟ್ಟದ ಮೇಲಿನ ಅಡಿಕೆ ಬೆಳೆಗಾರರ ಸಂಸ್ಥೆ tss ಯಲ್ಲಾಪುರ ಶಾಖೆಯಲ್ಲಿ ಹಾಕಲಾಗಿದ್ದ ಅಡಿಕೆ ಟೆಂಡರ್ ಪ್ರಕ್ರಿಯೆಯಲ್ಲಿ ಮೊದಲ ಟೆಂಡರ್ದಾರರಿಗೆ ಬಿಟ್ಟು ಎರಡನೇ ಸ್ಥಾನದಲ್ಲಿ ಇದ್ದವರಿಗೆ ಅಡಿಕೆ ಮಾರಾಟ ಮಾಡಿರುವ ಸಂಸ್ಥೆಯ ಸಿಬ್ಬಂದಿಗಳ ವಿರುದ್ಧ ಆಕ್ರೋಶ ಕೇಳಿಬಂದಿದೆ. ಈ ಕುರಿತು ಗುರುವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಎಸ್ಜಿ ಭಟ್ ಉಳ್ಳಾಳ ರೈತರಿಗೆ ಮೋಸ ಮಾಡಿದ ಕುರಿತು ಸಮಗ್ರ ತನಿಖೆಯಾಗಬೇಕು ಎಂದು ಆಗ್ರಹಿಸಿದ್ದಾರೆ. ಅತಿ ಹೆಚ್ಚು ದಾಖಲಿಸಿದ ಅಡಿಕೆ ವರ್ತಕನಿಗೆ ಬಿಟ್ಟು ಅದಕ್ಕಿಂತ ಆರೆಂಟು ಸಾವಿರ ರೂಪಾಯಿ ಕಡಿಮೆ ಬರದ ಅಡಿಕೆ ವರ್ತಕನಿಗೆ ಅಡಿಕೆ ನೀಡಿದ್ದಾರೆ. ಒಬ್ಬ ರೈತನಿಗೆ ಕ್ವಿಂಟಾಲ್ ಮೇಲೆ ಐದಾರು ಸಾವಿರ ರೂಪಾಯಿ ದರ ಕಡಿಮೆ ಸಿಗಲಿದೆ. ನಮ್ಮ ಅಡಿಕೆ ಕಳಪೆ ಇದ್ದರೆ ದರ ಕಡಿಮೆ ಸಿಗಲಿ, ಆದರೆ ಗುಣಮಟ್ಟದ ಅಡಿಕೆ ಇದೆ, ಒಳ್ಳೆ ದರವೂ ಆಗಿದೆ. ಆದರೆ ಕಡಿಮೆ ಟೆಂಡರ್ ಆಗಿದ್ದಕ್ಕೆ ನಮ್ಮನ್ನು ಕೇಳದೆ tss ನೋಟಿಸ್ ಫಲಕಕ್ಕೆ ಅಂಟಿಸಲಾಗಿದೆ. ಗುಣಮಟ್ಟದ ಅಡಿಕೆ ದರ ಇಳಿಯುವ ಕಾರಣ ಹುಡುಕಲು ಹೋದಾಗ ಈ ಪ್ರಕರಣ ಸಿಕ್ಕಿತು ಎಂದರು.
ವಿಷಯವನ್ನು ಹೇಳೋದಾದ್ರೆ, ಎಲ್ಲ ರೈತರು ಸೇರಿ ಯಲ್ಲಾಪುರದ tss ಬ್ರಾಂಚಿಗೆ ಅಡಿಕೆ ಮಾರಾಟಕ್ಕೆ ಅಂತ ತಗೊಂಡು ಹೋಗಿದ್ವಿ. ಅಡಿಕೆ ವಿಕ್ರಿಗೆ ಹಾಕಿದಾಗ ನಮ್ಮ ಮಾಲಿನ ಮೇಲೆ ಅವರು ನಂಬರನ್ನು ಕೊಡ್ತಾರೆ, ಆ ನಂತರ ಟೆಂಡರನ್ನು ಮಾಡ್ತಾರೆ. ಇದು ಎಲ್ಲ ಕಡೆ ನಡೆಯತಕ್ಕಂತಹ ಪ್ರಕ್ರಿಯೆ. ನಂತರ ಟೆಂಡರ್ ಹೊಡೆದು ಲೀಸ್ಟನ್ನು ಬೋರ್ಡಿಗೆ ಹಚ್ಚುತ್ತಾರೆ. ಆ ಬೋರ್ಡಿಗೆ ಹಚ್ಚಿದ ಲೀಸ್ಟನ್ನು ಈಗಾಗಲೇ ನಿಮ್ಮ ಕೈಯಲ್ಲಿ ಕೊಟ್ಟಿದ್ದೇವೆ. ಬಹಳಷ್ಟು ದರ ವ್ಯತ್ಯಾಸಗಳು ಅಲ್ಲಿ ಆದವು. ಆ ಸಂದರ್ಭದಲ್ಲಿ ನಾವು ಕೆಲವು ಅಡಿಕೆಯನ್ನು ಕ್ಯಾನ್ಸಲ್ ಮಾಡಿದ್ವಿ, ಟೆಂಡರಿಗೆ ಹಾಕಿದ ಅಡಿಕೆಯನ್ನು. ಇನ್ನೂ ಕೆಲವು ಅಡಿಕೆಯನ್ನು ಅಲ್ಲೇ ಮಾರಾಟ ಮಾಡಿದ್ವಿ. ಸಂದರ್ಭವಶಾತ್ ಇದು ಯಾಕೆ ಇಷ್ಟು ದರ ವ್ಯತ್ಯಾಸ ಆಯಿತು, ನಮ್ಮ ಅಡಿಕೆ ಅಷ್ಟು ಕಳಪೆ ಮಟ್ಟದ್ದೇ ಹೇಳ್ತಕ್ಕಂತಹ ಒಂದು ಜಿಜ್ಞಾಸೆ ನಮ್ಮಲ್ಲಿ ಹುಟ್ಕೊಂಡು, ಆಗ ನಾವು ಸೊಸೈಟಿಯವರಿಗೆ ಅಲ್ಲಿ ಏನು ವಿಕ್ರಿ ವಿಭಾಗದಲ್ಲಿ ಇರ್ತಾರೆ ಅವ್ರಿಗೆ ಕೇಳಿದ್ವಿ, ಇದು ಯಾಕೆ ಇಷ್ಟೆಲ್ಲ ದರ ಕಮ್ಮಿ ಆಗಿದೆ? ಕೆಂಪಡಿಕೆ ಮೂವತ್ತು ಸಾವಿರ ದರ ಬರೆದಿದ್ದಾರೆ, ಮೂವತ್ತು ಸಾವಿರದ ಎಂಟುನೂರು ರಾಶಿಗೆ. ಈ ದರ ಯಾಕೆ ಎಷ್ಟು ಕಡಿಮೆ ಆಯಿತು? ಇಲ್ಲ, ನಿಮ್ಮ ಅಡಿಕೆನೇ ಅಷ್ಟು ಹಾಪ್ಲೆಸ್ ಇದೆ, ಹಂಗಾಗಿ ಆಗಿದೆ, ಏನು ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಅವ್ರು ಹೇಳಿದ್ರು.
ಇಲ್ಲಪ್ಪ, ಇದು ಏನೋ ವ್ಯತ್ಯಾಸ ಆಗಿದೆ, ಈ ವ್ಯತ್ಯಾಸ ಆದಂಗೆ ಕಂಡು ಬರ್ತಾ ಇದೆ ನನಗೆ. ನೀವು ಬರಿಬೇಕಿದ್ರೆ ಅಥವಾ ಅಲ್ಲಿ ದರಪಟ್ಟಿ ಬರಿಬೇಕಿದ್ರೆ ಕಂಪ್ಯೂಟರಲ್ಲಿ ವ್ಯತ್ಯಾಸ ಆಗಿರ್ಬೇಕು. ಹಾಗಾಗಿ ಆ ಟೆಂಡರ್ ಪ್ರಕ್ರಿಯೆಯ ಏನು ಕಾಗದ ಪತ್ರ ಇದೆ ಅದು ನಮಗೆ ಕೊಡಿ ಹಾಗೆ ಅಂತ ನಾವು ಬೇಡಿಕೆ ಇಟ್ವಿ. ಆ ಸಂದರ್ಭದಲ್ಲಿ ಅವರು ಆ ಪಟ್ಟಿ ನಮ್ಮ ಹತ್ರ ಇಲ್ಲ, ಎ ಪಿ ಎಂ ಸಿ ಅವ್ರ ಹತ್ರ ಇರ್ತದೆ, ಅಲ್ಲಿಂದ ತರಿಸಿಕೊಡ್ತೇವೆ ಹಾಗೆ ಅಂತಂದ್ರು. ಅಲ್ಲಿಂದ ತರಿಸಿದ್ರು. ಆಗ ಆ ದರಪಟ್ಟಿಯನ್ನು ನೋಡಿದ್ವಿ ನೋಡಿ, ಅಲ್ಲಿ ಇದು ಎ ಪಿ ಎಂ ಸಿಯಿಂದ ಬಂದಂಥ ದರಪಟ್ಟಿ ಅಂತ ಅವ್ರು ಹೇಳ್ತಾರೆ ಟಿ ಎಸ್ ಎಸ್ನವರು. ಅಲ್ಲಿ ತಿದ್ದಿದ್ದೆಲ್ಲ ಕಾಣ್ತದೆ, ಅಕ್ಷರ ಬರೆದಿದ್ದು ಆ ತಮ್ಮ ಫಾರಂನಲ್ಲಿದೆ. ಅದಕ್ಕೆ ಸಿಕ್ಕ ಇಲ್ಲ ನೋಡಿ, ಆ ಸಿಕ್ಕ ಇಲ್ಲೋದು ಎ ಪಿ ಎಂ ಸಿ ದರಪಟ್ಟಿ. ಆ ಮೊದಲನೇದು ಫಾರಂ ಕೊಟ್ಟಿದ್ದು ನಿಮಗೆ ಟಿ ಎಸ್ ಎಸ್ನವರು ರೇಟ್ ಆಯಿತು ಅಂತ ಹಚ್ಚಿದ್ದು ವಿಕ್ರಿ ಏನು ವಿಕ್ರಿ ಪಟ್ಟಿ. ಎರಡನೇದು ಎ ಪಿ ಎಂ ಸಿಯಿಂದ ನಮಗೆ ಕೊಟ್ಟಂತಹ ಲೀಸ್ಟು. ಮೂರನೇ ಅದು ದೊಡ್ಡ ತಕರಾರು ಚಾಲು ಆಯ್ತಾಗ. ಯಾಕೆಂದ್ರೆ ಆ ಮೂವತ್ತು ಸಾವಿರ ಆದ ಅಡಿಕೆ ಮೂವತ್ತು ತೊಂಬತ್ ಮೂವತ್ತೊಂಬತ್ತು ಸಾವಿರ ಚಿಲ್ಲರೆ ಆಗಿದೆ
ಮೂವತ್ತೊಂಬತ್ತು ಸಾವಿರದ ಎಂಟುನೂರು.
ವಾಸ್ತವಿಕವಾಗಿ ಎ ಪಿ ಎಂ ಸಿಯ ದರಪಟ್ಟಿಯಲ್ಲಿ. ಅದನ್ನು ತಿದ್ದಿದ್ದಾರೆ, ಮೂವತ್ತು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಮಾಡಿದ್ದಾರೆ. ಮೂವತ್ತೊಂಬತ್ತು ಸಾವಿರದ ಎಂಟುನೂರ ತೊಂಬತ್ತು ರೂಪಾಯಿ ಇದ್ದಿದ್ದನ್ನು ದರಪಟ್ಟಿಯಲ್ಲಿ, ಸೊಸೈಟಿಯ ದರಪಟ್ಟಿಯಲ್ಲಿ ನಮಗೆ ಲೀಸ್ಟ್ ಅನೌನ್ಸ್ ಮಾಡಿದ್ದು ಮೂವತ್ತು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು.
ಮೂವತ್ತು.
ಅದು ಒಂದು ಹತ್ತು ಕ್ವಿಂಟಲ್ ಅಡಿಕೆ ಇಟ್ಕೊಳ್ಳಾದ್ರೆ ರೈತನಿಗೆ ಎಷ್ಟು ದುಡ್ಡು ಹೋಗ್ತದೆ? ಅದು ಒಂದೇ ರಾಶಿ ಮೇಲೆ. ರೈತ ಅರ್ಜೆಂಟಲ್ಲಿ ಇರ್ತಾನೆ, ಅವನಿಗೀಗ ಮದ್ದು ಹೊಡೆಯುವಂಥದ್ದು, ಕಾಲುವೆ ಹರಿಸುವಂಥದ್ದು, ಈಗ ಕೆಲಸದ ಹಂಗಾಮು. ಈ ಹಂಗಾಮಿನಲ್ಲಿ ಅಡಿಕೆ
ಯಲ್ಲಾಪುರ ಎಪಿಎಂಸಿ ಅವರಿಗೆ ಟಿಎಸ್ಎಸ್ನಿಂದ ಹೋದ ಪಟ್ಟಿಯೇ ಬೇರೆ, ಇಲ್ಲಿ ಅಂಟಿಸಿದ ಪಟ್ಟಿಯೇ ಬೇರೆ. ಈ ಕ್ರಮ ಸರಿ ಉಂಟು ಎಂಬ ವಾದವೂ ಬಂತು. ಮೊದಲಿನಿಂದ ನಡೆದಿದ್ದು ಹೇಗೆ ಎಂದು ಕೆಲವರು ಹೇಳಿದರು. ಆದರೆ ಮುಗ್ಧ ರೈತರಿಗೆ ಸ್ವತಃ ಸಹಕಾರಿ ಸಂಸ್ಥೆ ಮೂಲಕ ಅನ್ಯಾಯ ಆಗುವಂತೆ ಆಗಿದೆ. ಸಂಸ್ಥೆ ಆಡಳಿತ ಮಂಡಳಿ ಅಧ್ಯಕ್ಷ, ಉಪಾಧ್ಯಕ್ಷರ ಗಮನಕ್ಕೆ ಖುದ್ದು ತಂದಿದ್ದೇನೆ. ಕಳೆದ ಒಂದು ತಿಂಗಳು ಎಪಿಎಂಸಿ ಟೆಂಡರ್ ಪಟ್ಟಿ ಕೇಳಿದ್ದೇನೆ, ಕೊಡುತ್ತೇವೆ ಎಂದು ಹೇಳಿದ್ದಾರೆ. tss ದರ ಪಟ್ಟಿ ಕೂಡ ಕೇಳಿದ್ದು ಅವರು ಮೇಲಧಿಕಾರಿಗಳ ಒಪ್ಪಿಗೆ ಪಡೆದು ತಿಳಿಸುವುದಾಗಿ ಹೇಳಿದ್ದಾರೆ. ಒಂದು ಟೆಂಡರ್ನಲ್ಲಿ ಒಂದೇ ದಿನ ಎಪಿಎಂಸಿ ಮತ್ತು tss ದರ ಪಟ್ಟಿಯಲ್ಲಿ ಒಂದು ಪಾಯಿಂಟ್ ಐವತ್ತು ಲಕ್ಷ ರೂಪಾಯಿ ಅಧಿಕ ದರ ವ್ಯತ್ಯಾಸ ಇದೆ. ಜನಪ್ರತಿನಿಧಿಗಳು, ಅಧಿಕಾರಿಗಳು ಸೇರಿ ನ್ಯಾಯ ಕೊಡಬೇಕು, ಸಂಸ್ಥೆಯ ನಷ್ಟಕ್ಕೆ ಜವಾಬ್ದಾರಿ ಪಡೆಯಬೇಕು ಎಂದು ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ರೈತ ಸದಸ್ಯರಾದ ಈರಪ್ಪ ಎನ್ ನಾಯ್ಕ್ ಬಿಳೂರು, ಈಶ್ವರ್ ನಾಯ್ಕ್, ಮಂಜುನಾಥ್, ಲಕ್ಷ್ಮಣ್ ನಾಯ್ಕ್, ಪ್ರಶಾಂತ್ ಹೆಗಡೆ ಮುಂತಾದವರು ಪಾಲ್ಗೊಂಡಿದ್ದರು.
ತಿರ್ಗಾ ನಿನ್ನೆ Yallapura Tss ಗೆ ಮತ್ತು ಎ ಪಿ ಎಂ ಸಿಗೆ ಹೋದೆ. ಮತ್ತೆ ಅಲ್ಲಿ Yallapura T S S ನಲ್ಲಿ ಹಲವಳ್ಳಿಯವರೊಬ್ಬರು ಮತ್ತು ಯಲ್ಲಾಪುರ ಭಾಗದಿಂದ ಆರಿಸಿ ಬಂದಂತಹ ಮತ್ತೊಂದು ಮೆಂಬರು ಹಾಗೂ ಅಲ್ಲಿ ಸಲಹೆಗಾರರು ಇದ್ದರು. ಅವರ ಗಮನಕ್ಕೆ ಇದನ್ನು ತಂದೆ.
ಅವರು ನಮಗೆ ಇದು ಬಹಳ ದಿವಸ ಬೇಕು ಇದು ಉತ್ತರ ಕೊಡಲಿಕ್ಕೆ, ಮೊದಲಿಂದನೂ ನಡ್ಕೊಂಡ್ ಬಂದಿದ್ದು ಹಿಂಗೆಯ, ನಾವು ಏನು ಹೇಳಲಿಕ್ಕೆ ಆಗೋದಿಲ್ಲ, ಈಗ ವ್ಯಾಪಾರಸ್ಥರ ಸಂಧಿ ಚರ್ಚೆ ಮಾಡ್ತಾ ಇದ್ದೇವೆ, ವ್ಯಾಪಾರಸ್ಥರ ಹತ್ರ ಚರ್ಚೆ ಮಾಡಿ ಎ ಪಿ ಎಂ ಸಿ ಅವ್ರ ಹತ್ರ ಚರ್ಚೆ ಮಾಡಿ ನಾವು ಉತ್ತರ ಹೇಳ್ತೇವೆ ಅಂತ ನಮಗೆ ಮೌಖಿಕವಾಗಿ ಉತ್ತರವನ್ನು ಕೊಟ್ಟರು. ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಈ ಅಡಿಕೆಯ ದರ ವ್ಯತ್ಯಾಸ ಮಾಡಿ ರೈತರಿಗೆ ತೊಂದರೆ ಮಾಡ್ತಕ್ಕಂತಹದ್ದು ನೋಡಿದಾಗ ನಮಗೆ ಕಂಡು ಬಂದಿದ್ದು ಅಂದರೆ ಇದರ ಹಿಂದೆ ಒಂದು ದೊಡ್ಡ ತಿಮಿಂಗಿಲ ಇದೆ. ಈ ತಿಮಿಂಗಿಲ ಇಲ್ಲದೆ ಈ ವ್ಯವಹಾರ ಆಗೋದಿಲ್ಲ. ಇಷ್ಟೊಂದು ಒಂದು ದಿವಸಕ್ಕೆ ಒಂದೂವರೆ ಎರಡು ಲಕ್ಷ ರೂಪಾಯಿ ಒಂದು ಬ್ರ್ಯಾಂಚಲ್ಲಿ, ಆದರೆ ಮೂರು ಬ್ರ್ಯಾಂಚ್ ಇದೆ tss sirsi, Siddapura, ಒಂದೊಂದು ಬ್ರ್ಯಾಂಚಲ್ಲಿ ಎಷ್ಟೆಷ್ಟು ಆಗ್ಬೋದು, ಯಲ್ಲಾಪುರ, ಹೀಗೆ ಮೂರ್ನಾಲ್ಕು ಬ್ರ್ಯಾಂಚ್ ಇದೆ, ಮುಂಡಗೋಡು ಎಲ್ಲ ಬದಿಗಿದೆ. ಬರೀ ಈ ರೀತಿಯ ಮೋಸ ರೈತರಿಗೆ ಎಷ್ಟು ದಿವಸದಿಂದ ಆಗ್ತಾ ಇದೆ, ಎಷ್ಟು ಅನ್ಯಾಯ ಆಗ್ತಾ ಇದೆ, ಇದರ ಬಗ್ಗೆ ಸಮಗ್ರವಾದ ತನಿಖೆ ಆಗಿ ಇದನ್ನು ಯಾರು ಲುಕ್ಸಾನ್ ಮಾಡಿದ್ದಾರೆ ರೈತರಿಗೆ ಅವರಿಗೆ ಶಿಕ್ಷೆ ಆಗಬೇಕು. ಹಾಗೆ ಲುಕ್ಸಾನ್ ಆದಂತಹ ರೈತರಿಗೆ ಅದನ್ನು ತಿರ್ಗಾ ಭರ್ಪಾಯಿ ಮಾಡ್ತಕ್ಕಂತಹ ಕೆಲಸ ಸಂಸ್ಥೆಯಿಂದ ಆಗಬೇಕು ಹೇಳಿ ನಮ್ಮ ರೈತರ ಪರವಾಗಿ ಆಗ್ರಹ. ಹಾಗೆ ಇನ್ನೊಂದು ನಿಮ್ಮ ಮುಖಾಂತರ ನಾನು ಮತ್ತೊಂದು ಆಗ್ರಹವನ್ನು ಮಾಡ್ತೇನೆ. ರೈತ ಈ ದೇಶದ ಬೆನ್ನೆಲುಬು. ಈ ರೈತ ರೈತ ಬೆಳೆದ್ರೆ ಎಲ್ಲ ದೇಶಕ್ಕೆ ಆಹಾರ ಧಾನ್ಯ ಹೀಗೆಲ್ಲ ಹೇಳ್ತಾರೆ. ವಸ್ತು ಯಾವುದೇ ವಸ್ತು ಇಡೀ ದೇಶ ನಮ್ಮ ಆರ್ಥಿಕ ನೀತಿ ಇದ್ದಿದ್ದೇ ರೈತನ ಮೇಲೆ ಅಂತ ಹೇಳ್ತಾರೆ. ಈ ರೈತನಿಗೆ ಆಗ್ತಕ್ಕಂತಹ ಮೋಸವನ್ನ ಸರಿಪಡಿಸಲಿಕ್ಕೆ ಮತ್ತು ಇದನ್ನು ಸರಿಯಾದ ಸಮಗ್ರವಾದ ತನಿಖೆ ಮಾಡಲಿಕ್ಕೆ ಇಲ್ಲಿಂದ ಆರಿಸೋದಂತಹ ಜನಪ್ರತಿನಿಧಿಗಳು, ಅಧಿಕಾರಿಗಳು, ಸಂಬಂಧಪಟ್ಟ ಎಲ್ಲರೂ ಕೂಡಿ ಇದನ್ನು ತನಿಖೆ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು, ನಮ್ಮ ರೈತರಿಗೆ ನ್ಯಾಯ ಸಿಗಬೇಕು ಹೇಳುವಂಥದ್ದು ನಮ್ಮ ಆಗ್ರಹ.